ಹಾಯ್ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಇನ್ನು ನಾನು ಬಂದು ಇವತ್ತು ಪಲ್ಯದ ಅವರೆಕಾಯಿ ಮಾಡ್ಲತ್ತೀನಿ. ಅಂದ್ರೆ ಚಪ್ಪರದ ಅವರೆಕಾಯಿ ಅಂತಾರಲ್ವ, ಅದು ಪಲ್ಯ ಮಾಡ್ಲತ್ತೀನಿ. ಅದ್ರ ಸಲುವಾಗಿ ನಾ ಅವರೆಕಾಯಿ ಎಲ್ಲ ಕಟ್ ಮಾಡ್ಕೊಂಡೀನಿ. ಕಟ್ ಮಾಡಿಕೊಂಡು ಈ ಥರ ನೀಟಾಗಿ ತೊಳ್ಕೊಲತ್ತೀನಿ. ಯಾಕಂದ್ರೆ ಅದರೊಳಗೆಲ್ಲ ಹುಳ ಜಾಸ್ತಿ ಇರ್ತಾವಲ್ವ, ಅದ್ರ ಸಲುವಾಗಿ ನೀಟಾಗಿ ನೋಡಿಕೊಂಡು ಕಟ್ ಮಾಡಿಕೊಂಡು ಇನ್ನು ಈ ಥರ ತೊಳ್ಕೊಂಡು ಇಟ್ಕೋಬೇಕು. ಇನ್ನು ನೀರು ಜಾನ್ಲಕ್ಕೆ ಇಟ್ಟು ಈ ಕಡೆ ನಾನು ಹಸಿ ಖಾರಲಿಂತ ಮಾಡ್ಲತ್ತೀನಿ. ಅಂದ್ರೆ ಹಸಿ ಮೆಣಸಿನ್ಕಾಯಿಂದ, ಕೆಂಪು ಖಾರಲಿಂದ ಮಾಡ್ಲತ್ತಿಲ್ಲ, ಹಸಿ ಖಾರಲಿಂದ ಮಾಡ್ಲತ್ತೀನಿ. ಅದ್ರ ಸಲುವಾಗಿ ನಾನು ಮೆಣಸಿನ್ಕಾಯಿ ಎಲ್ಲ ತೊಗೊಂಡು ಅದ್ರದ್ದು ತುಂಬಿರ್ತಾವಲ್ವ ಅವೆಲ್ಲ ತೆಕ್ಕೊಂಡು ತೊಳ್ಕೊಂಡು ಮತ್ತು ಮಿಕ್ಸಿ ಜಾರಿಗೆ ಈ ಥರ ಒಂದ್ರಾಗ ಎರಡು ಪೀಸ್ ಮಾಡಿ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಈ ಥರ ಮಾಡ್ಕೊಂಡು ಹಾಕೊಲತ್ತೀನಿ. ಇನ್ನು ಇದಕ್ಕೆ ಉಪ್ಪು ಅರಿಶಿಣ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಇನ್ನು ನಾನು ಮಿಕ್ಸಿಗೆ ಈ ಥರ ಸಣ್ಣದಾಗಿ ಹಾಕ್ಕೊಂಡೀನಿ. ಈ ಥರ ಹಾಕ್ಕೊಂಡಿದ್ಮೇಲೆ ಇನ್ನು ತೆಗೆದಿಟ್ಕೊಂಡು ಇದಕ್ಕೆ ಹಾಕ್ಲಕ್ಕ ಉಳ್ಳಾಗಡ್ಡಿ ಮತ್ತು ಕರಿಬೇವು ಅದು ಎಲ್ಲ ತೊಗೊಂಡು ಬಂದೀನಿ. ಕರಿಬೇವು ಅದು ಇನ್ನು ಉಳ್ಳಾಗಡ್ಡಿ ಕಟ್ ಮಾಡ್ಲತ್ತೀನಿ. ಇನ್ನು ನಾನಂತೂ ಕರಿಬೇವು ಫ್ರೆಶ್ಶಾಗಿ ತರ್ತೇವೆ, ಇಲ್ಲೇ ನಮ್ಮ ಮನೆಗೆ ಇದ್ದಿದ್ದು. ಅದ್ರ ಸಲುವಾಗಿ ಕರಿಬೇವು ಅದು ತಂದ್ಕೊಂಡು ಇನ್ನು ಉಳ್ಳಾಗಡ್ಡಿ ಅದು ಕಟ್ ಮಾಡತ್ತೀನಿ. ಒಂದು ಉಳ್ಳಾಗಡ್ಡಿ ಹಂಗೆ ಹಾಕ್ತೀನಿ. ಚಂದ ಉದ್ದುದ್ದಕ್ಕಾಗಿ ಕಟ್ ಮಾಡ್ಕೋಬೇಕು ಉಳ್ಳಾಗಡ್ಡಿ, ಹಾಗಾದರೆ ಟೇಸ್ಟ್ ಆಯ್ತದ. ನಾವು ಉಳ್ಳಾಗಡ್ಡಿ ಭೀ ಹಾಕಿದ್ದೇವೆ ಅಂತ ಅದ್ರಾಗ ಗೊತ್ತಾಯ್ತದ. ಇನ್ನು ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿಕೊಂಡು ಕೊತ್ತಂಬರಿ ತೊಗೊಳತ್ತೀನಿ. ಅಂದ್ರೆ ಎಲ್ಲ ಪಲ್ಯಕ್ಕೆಲ್ಲ ಕೊತ್ತಂಬರಿ ಹಾಕೋರು ಅದ್ರದ್ದು ಟೇಸ್ಟ್ ಬೇರೆಯೇ ಇರ್ತದಲ್ವ, ಅದ್ರ ಸಲುವಾಗಿ ಕೊತ್ತಂಬರಿ ಕಟ್ ಮಾಡ್ಕೊಳತ್ತೀನಿ ಬರೀಕು. ಇನ್ನು ಈ ವಿಡಿಯೋ ಇಲ್ಲಿ ತನಕ ಯಾರೆಲ್ಲ ನೋಡಿಲ್ಲ, ನೋಡ್ಲತ್ತೀರಿ ಅವರೆಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ತೀನಿ. ಇನ್ನು ಕೊತ್ತಂಬರಿ ಎಲ್ಲ ಕಟ್ ಮಾಡಿಕೊಂಡು ಇನ್ನು ಗ್ಯಾಸ್ ಆನ್ ಮಾಡಿಕೊಂಡು ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಳತ್ತೀನಿ. ಪ್ಯಾನ್ ಇಟ್ಕೊಂಡಿದ್ಮೇಲೆ ಅದಕ್ಕೆ ಎಣ್ಣೆ ಹಾಕ್ಕೊಳತ್ತೀನಿ. ಎಣ್ಣೆ ಎಷ್ಟು ಒಂದು ಚಮಚ ಇಲ್ಲ 2 ಚಮಚ ಅಷ್ಟು ಎಣ್ಣೆ ಹಾಕ್ಕೊಳತ್ತೀನಿ. ಸ್ವಲ್ಪ ಜಾಸ್ತಿನೇ ಇದೆ ಅಲ್ವಾ, ಅರ್ಧ ಕಿಲೋ ಹಾಗಿದೆ, ಅದ್ರ ಸಲುವಾಗಿ ಒಂದು 2 ಚಮಚ ಹಂಗೆ ಹಾಕ್ಕೊಂಡೀನಿ. ಸ್ವಲ್ಪ ಎಣ್ಣೆ ಕಾಯ್ದಿದ್ಮೇಲೆ ಏನು ಅದಕ್ಕೆ ಸಾಸ್ವೆ ಜೀರಿಗೆ ಮಿಕ್ಸ್ ಮಾಡ್ಕೊಂಡಿದ್ದು ಹಾಕ್ಕೊಂಡು ಸ್ವಲ್ಪ ಚಟ್ಪಟ ಅಂದಿದ್ಮೇಲೆ ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳತ್ತೀನಿ ಕಟ್ ಮಾಡಿಕೊಂಡು. ಒಣಮೆಣ್ಸಿನ್ಕಾಯಿ ಹಾಕೊಂಡ್ರಿಂತ ಸ್ವಲ್ಪ ಕಲರು ಬೇರೆ ಇರ್ತದೆ, ಇನ್ನು ಟೇಸ್ಟ್ ಭೀ ಆಯ್ತದ ಒಣಮೆಣ್ಸಿನ್ಕಾಯಿ ಹಾಕೋದ್ರಲಿಂತ. ಅದ್ರ ಸಲುವಾಗಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ಮೇಲೆ ಇದಕ್ಕೆ ನಾವು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೇವಲ್ವ ಉಳ್ಳಾಗಡ್ಡಿ, ಅದು ಹಾಕ್ಕೊಂಡು ಚಂದ ಫ್ರೈ ಮಾಡ್ಕೊಳತ್ತೀನಿ. ಇನ್ನು ಉಳ್ಳಾಗಡ್ಡಿ ಹಾಕೊಂಬ ಟೈಮಿಗೆ ಕಂಪಲ್ಸರಿ ಅವು ಬಿಡಿ ಬಿಡಿಯಾಗಿ ಮಾಡ್ಕೋಬೇಕು. ಹಾಗಾಗಿ ಉಳ್ಳಾಗಡ್ಡಿ ಹಾಕೋ ಟೈಮಿಗೆ ಇಲ್ಲ ಕಿವುಂಚಾರ ಹಾಕೋಬೇಕು, ಇಲ್ಲಾಂದ್ರೆ ನಾವು ಪ್ರೆಸ್ ಮಾಡ್ದೇವಿ ಅಂದ್ರೆ ಅವು ಬಿಡ್ತಾವೆ. ಹಂಗೆ ಆ ಥರ ಹಾಕ್ಕೊಂಡ್ರೆ ಉಳ್ಳಾಗಡ್ಡಿ ಜಾಸ್ತಿ ಕಾಣ್ತಾವೆ. ಅದ್ರ ಸಲುವಾಗಿ ಆ ಥರ ಮಾಡ್ಕೊಂಡು ಹಾಕ್ಕೊಂಡು ಚಂದ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ಮೇಲೆ ಇನ್ನು ಇದಕ್ಕೆ ಕರಿಬೇವು ಹಾಕ್ಲತ್ತೀನಿ. ಕರಿಬೇವು ಹಾಕ್ಕೊಂಡು ಚಂದ ಫ್ರೈ ಮಾಡಬೇಕು. ಯಾಕಂದ್ರೆ ಪ್ರತಿಯೊಂದು ಪಲ್ಯಗೂ ಕರಿಬೇವು ಹಾಕೊಂಡ್ರಿಂತ ಅದ್ರದ್ದು ಟೇಸ್ಟ್ ಬೇರೆಯೇ ಆಯ್ತದಲ್ವ, ಅದ್ರ ಸಲುವಾಗಿ ಇನ್ನು ಕರಿಬೇವು ಎಲ್ಲ ಹಾಕ್ಕೊಂಡು ಚಂದ ಫ್ರೈ ಮಾಡ್ಕೊಂಡಿದ್ಮೇಲೆ ಇದಕ್ಕೆ ಪಲ್ಯದ ಅವರೆಕಾಯಿ ಹಾಕ್ಲತ್ತೀನಿ. ಅಂದ್ರೆ ಚಪ್ಪರದ ಅವರೆಕಾಯಿ ಅದು ಹಾಕೊಲತ್ತೀನಿ. ಕಟ್ ಮಾಡಿಕೊಂಡು ತೊಳ್ಕೊಂಡು ಇಟ್ಕೊಂಡಿನಲ್ವ ಅದು ಹಾಕ್ಕೊಂಡು ಇದಕ್ಕೆ ನಾನು ಸ್ವಲ್ಪ ಮಿಕ್ಸ್ ಮಾಡ್ಲತ್ತಿಲ್ಲ. ಮಿಕ್ಸ್ ಮಾಡಲ್ದೇ ಉಪ್ಪು ಹಾಕ್ಲತ್ತೀನಿ, 1 ಚಮಚ ಅಷ್ಟು ಉಪ್ಪು ಹಾಕೊಲತ್ತೀನಿ. ಇನ್ನು ಇದಕ್ಕೆ ಕಾಲು ಚಮಚ ಅಷ್ಟು ಅರ್ಶಿಣ ಹಾಕೋತೀನಿ. ಖಾರ ನಾನು ಇನ್ನು ಈಗೇನು ಹಾಕಲ್ಲ, ಫಸ್ಟು ಉಪ್ಪು ಅರ್ಶಿಣ ಹಾಕ್ಕೊಂಡು ಇದು ಚಂದ ಫ್ರೈ ಆಗಬೇಕು. ಯಾಕಂದ್ರೆ ಇದು ಫ್ರೈ ಆಗ್ಲಕ್ಕ ಕುದಿಲಕ್ಕ ಜಾಸ್ತಿ ಟೈಮ್ ಹತ್ತದ. ಅದ್ರ ಸಲುವಾಗಿ ಫಸ್ಟ್ ಉಪ್ಪು ಅರ್ಶಿಣ ಹಾಕ್ಕೊಂಡು ಚಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೂ ಫ್ರೈ ಆಗ್ಲಕ್ಕ ಬಿಡಬೇಕು. ಅದ್ರಾಗಿನ ಹಸಿ ವಾಸನೆ ಎಲ್ಲ ಹೋಗೋತನ ಮತ್ತು ಅದ್ರೊಳಗಿನ ನೀರು ಬರೋತನ ಚಂದ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಮುಚ್ಚಳನ ಮುಚ್ಚಿಟ್ಟು ಒಂದು 10 ನಿಮಿಷ ಬಿಡಬೇಕು. ಯಾಕಂದರೆ ಇದು ಫ್ರೈ ಆಗ್ಲಕ್ಕ ಸ್ವಲ್ಪ ಟೈಮೇ ಹೆಚ್ಚಿಗೆ ಹಿಡಿತದ, ಸ್ವಲ್ಪ ದಪ್ಪ ದಪ್ಪ ಆಗವ ಬೀಜ ಅದೆಲ್ಲ, ಅದ್ರ ಸಲುವಾಗಿ ಟೈಮ್ ಹಿಡಿತದ. ಹಾಗಾಗಿ ಒಂದು ಚಂದ ಮಿಕ್ಸ್ ಮಾಡ್ಕೋಬೇಕಂದ್ರೆ ಉಪ್ಪು ಅರ್ಶಿಣ ಎಲ್ಲ ಮಿಕ್ಸ್ ಆಗಬೇಕಲ್ವ, ಅದ್ರ ಸಲುವಾಗಿ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ ಮುಚ್ಚಿಟ್ಟು ಬಿಡಬೇಕು ಒಂದು 10-15 ನಿಮಿಷ ಹಂಗೆ. ಸ್ವಲ್ಪ ಟೈಮ್ ಜಾಸ್ತಿನೇ ಹಿಡಿತದ. ನಾನು ಒಂದು 15 ನಿಮಿಷ ಹಂಗೆ ಬಿಟ್ಟೀನಿ. 15 ನಿಮಿಷ ಹಂಗೆ ಬಿಟ್ಟಿದ್ಮೇಲೆ ಈ ಥರ ಸ್ವಲ್ಪ ಫ್ರೈ ಆಗ್ಯಾವ ಅಷ್ಟೇ. ಇದು ಕುದಿಲಕ್ಕ ಹೆಂಗೆ ಭೀ ಟೈಮ್ ಹಿಡಿತದ. ಈ ಥರ ಸ್ವಲ್ಪ ಫ್ರೈ ಆಗಿದ್ಮೇಲೆ ಚಂದ ಮಿಕ್ಸ್ ಮಾಡ್ಕೊಂಡು ನೋಡಬೇಕು. ಯಾಕಂದ್ರೆ ಕೆಳಗೆ ಹೊತ್ತದ ಭೀ ಅಲ್ವಾ ಜಾಸ್ತಿ ಹೊತ್ತು ಬಿಟ್ರೆ, ಅದ್ರ ಸಲುವಾಗಿ ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಇದಕ್ಕೆ ನಾವು ಹಸಿ ಮೆಣಸಿನ್ಕಾಯಿ ಕುಟ್ಕೊಂಡು ಇಟ್ಕೊಂಡಿದ್ದೇವಲ್ವ, ಹಸಿ ಖಾರ ಅದು ಹಾಕ್ಕೋಬೇಕು. ಮೆಣಸಿನ್ಕಾಯ್ದು ಪೇಸ್ಟು ಇದು ಹಾಕ್ಕೊಂಡು, ಇದು ಬೇಕಾದ್ರೆ ನೀವು ಕೆಂಪು ಖಾರ್ಲಿಂತ ಭೀ ಮಾಡ್ಬೋದು, ಬಟ್ ಹಸಿ ಖಾರ ಹಾಕ್ಕೊಂಡು ಮಾಡೋದ್ರಿಂತ ಇನ್ನೂ ಟೇಸ್ಟ್ ಆಯ್ತದ. ಹಾಗಾಗಿ ನಾನು ಯಾವಾಗಲೂ ಒಂದು ಸ್ವಲ್ಪ ತರಕಾರಿಗಳು ಇರ್ತಾವಲ್ವ ಹಸಿ ಖಾರ ಹಾಕ್ಕೊಂಡು ಮಾಡೋದು, ಅವೆಲ್ಲ ಹಸಿ ಖಾರಲಿಂತೆ ಮಾಡ್ತೀನಿ, ಹಚ್ಚನ್ ಮೆಣಸಿನ್ಕಾಯ್ಲಿಂತ. ಹಾಗಾಗಿ ನಾನು ಹಸಿ ಖಾರ ಹಾಕ್ಕೊಂಡು ಮಾಡ್ಲತ್ತೀನಿ. ಇನ್ನು ಖಾರ ಎಲ್ಲ ಹಾಕೊಂಡಿದ್ಮೇಲೆ ಚಂದ ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಫುಲ್ಲು ಖಾರ ಎಲ್ಲ ಮಿಕ್ಸ್ ಆಗಬೇಕಲ್ವ, ಅದ್ರ ಸಲುವಾಗಿ ಫಸ್ಟು ಖಾರ ಹಾಕೊಂಬೋದು ಚಂದ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇನ್ನು ಇದಕ್ಕೆ ನೀರು ಹಾಕ್ಕೋಬೇಕು. ಅದ್ರ ಸಲುವಾಗಿ ನಾ ಮಿಕ್ಸರ್ ಜಾರ್ದಾಗ ಖಾರ ಇರ್ತದಲ್ವ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದೇ ಮಿಕ್ಸರ್ ಜಾರ್ ತೊಳ್ಕೊಂಡು ಇದಕ್ಕೆ ನೀರು ಹಾಕೊಲತ್ತೀನಿ. ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ಹಾಕೀನಿ. ಇನ್ನು ಚಂದ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಇದಕ್ಕೆ 2 ಚಮಚ ಅಷ್ಟು ಶೇಂಗಾ ಹಿಂಡಿ ಅದು ಹಾಕೊಲತ್ತೀನಿ. ಕಂಪಲ್ಸರಿ ಹಾಕೊಂಡ್ರೆ ಸ್ವಲ್ಪ ಟೇಸ್ಟ್ ಆಯ್ತದ, ಇನ್ನು ಗಟ್ಟಿ ಭೀ ಆಯ್ತದ. ಹಾಗಾಗಿ ಶೇಂಗಾದು 2 ಚಮಚ ಅಷ್ಟು ಶೇಂಗಾ ಹಿಂಡಿ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೊಂಡ್ಲತ್ತೀನಿ. ಇನ್ನು ಚಂದ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಇದಕ್ಕೆ ಮತ್ತು ನಿಮಗೆ ಬೇಕಂದ್ರೆ ಇನ್ನೂ ಅಳಿಸ್ಬೇಕಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದು. ನಾನು ಅದಕ್ಕೆ ಒಂದು ಅರ್ಧ ಗ್ಲಾಸ್ ಫಸ್ಟ್ ಒಂದು ಥೋಡೆ ಹಾಕ್ಕೊಂಡಿನಿ ಮಿಕ್ಸರ್ ಜಾರ್ನ್ಯಾಗ, ಈಗ ಒಂದು ಥೋಡೆ ಹಾಕೊಳತ್ತೀನಿ. ಅರ್ಧ ಗ್ಲಾಸೇ ತೊಗೊಂಡಿನಿ, ಅದೇ 2 ಸರ್ತಿ ಹಾಕೊಳತ್ತೀನಿ. ಅದ್ರ ಸಲುವಾಗಿ ನೀರು ಉಳ್ದಿದ್ದ ನೀರು ಭೀ ಎಲ್ಲ ಹಾಕ್ಕೊಂಡು ಚೆಂದ ಮಿಕ್ಸ್ ಮಾಡಿಕೊಂಡು ಇನ್ನೊಂದು 10-15 ನಿಮಿಷ ಮುಚ್ಚಳನ ಮುಚ್ಚಿಡಬೇಕು. ಇನ್ನು ನಾನು ಮುಚ್ಚಳನ ಮುಚ್ಚಿಡೋಕ್ಕಿಂತ ಮುಂಚೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿನಲ್ವ ಕೊತ್ತಂಬರಿ, ಅದು ಹಾಕ್ಕೊಂಡು ಪ್ಲೇಟ್ ಮುಚ್ಚಿಟ್ಬಿಡ್ತೀನಿ. ಇನ್ನು ಡೈರೆಕ್ಟ್ ಕಲಸಲ್ಲ ಏನಿಲ್ಲ, ಹಾಗೆ ಮುಚ್ಚಳನ ಮುಚ್ಚಿಟ್ಬಿಟ್ಟು ಒಂದು 15 ನಿಮಿಷ ಹಂಗೆ ಬಿಡ್ತೀನಿ. ಆ 15 ನಿಮಿಷ ಬಿಟ್ಟಿದ್ಮೇಲೆ ಈ ಥರ ಕುದಿ ಬರ್ತದೆ. ನಾವು ಸ್ವಲ್ಪ ನೀರು ಹಾಕಿದ್ದೇವಲ್ವ, ಅದು ನೀರು ಎಲ್ಲ ಮಿಕ್ಸಾಗಿ ಈ ಥರ ಆಯ್ತದ. ಇನ್ನು ಕುದಿಲತ್ತದ.
ಇನ್ನು ನೋಡ್ಲತ್ತೀನಿ ನಾನು ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು, ಯಾಕಂದ್ರೆ ಕೆಳಗೆ ಹೊತ್ತಿತು ಅದಂದ್ರೆ ಇದಾಯ್ತದಲ್ವ, ಅದ್ರ ಸಲುವಾಗಿ ಫಸ್ಟ್ ಒಂದು ಸರ್ತಿ ಕಲಿಸ್ಕೊಂಡು ಇನ್ನು ಕುದ್ದಾವ ಇಲ್ಲ ಅಂತ ನೋಡ್ಲತ್ತೀನಿ. ಇನ್ನು ಅವರೆಕಾಯಿ ಬೀಜ ಇರ್ತಾವಲ್ವ, ಅವು ಸ್ವಲ್ಪ ಗಟ್ಟಿದ್ವು, ಹಾಗಾಗಿ ಜಲ್ದಿ ಕುದ್ದಿದ್ದಿಲ್ಲ. ಇನ್ನು ನೋಡಿ ನಾನು ಮತ್ತೊಂದು ಸರ್ತಿ ಮುಚ್ಚಿಟ್ಬಿಟ್ಟಿನಿ. ಇನ್ನೊಂದು 5 ನಿಮಿಷ ಬಿಟ್ಟಿನಿ. 5 ನಿಮಿಷ ಬಿಟ್ಟಿದ್ಮೇಲೆ ಈ ಥರ ನೀರೆಲ್ಲ ಹೋಗಿ ನೀರೆಲ್ಲ ಗಟ್ಟಿಯಾಗಿವು. ಗಟ್ಟಿಯಾಗಿದ್ಮೇಲೆ ಈ ಥರ ಆಗ್ಯದ ಪಲ್ಯ. ಇನ್ನು ಅದಕ್ಕೂ ಚಂದ ಮಿಕ್ಸ್ ಮಾಡಿಕೊಂಡು ಈಗ ನೋಡ್ಕೊಳತ್ತೀನಿ ಕುದ್ದದ ಇಲ್ಲ ಅಂತಂದು. ಈಗ ಅದು ಅವರೆಕಾಯ್ದು ಮ್ಯಾಗಿನ ಸೊಪ್ಪು ಇರ್ತದಲ್ವ, ಅದು ನೋಡ್ಲತ್ತೀನಿ, ಅದು ಕುದ್ದದ. ಅದು ಯಾಕಂದ್ರೆ ಜಲ್ದಿನೇ ಕುದೀತದೆ. ಈ ಬೀಜ ಇರ್ತಾವಲ್ವ, ಅದು ಕುದಿಯಲ್ಲ. ಇನ್ನು ಎಕ್ಸ್ಟ್ರಾ ಈಗ 5 ನಿಮಿಷ ಬಿಟ್ಟಿನಲ್ವ, ಈಗ ಚಂದ ಕುದ್ದದ ಪಲ್ಯ. ಆಲ್ಮೋಸ್ಟ್ ರೆಡಿ ಆಯಿತು ಪಲ್ಯ. ಪಲ್ಯ ಇದು ರೆಡಿ ಆಗಿದ್ಮೇಲೆ ಇನ್ನು ಇದಕ್ಕೆ ಬಿಸಿ ಬಿಸಿ ರೊಟ್ಟಿಗಾಗಲಿ ಇಲ್ಲ ಚಪಾತಿಗಾಗಲಿ ಸೂಪರ್ ಟೇಸ್ಟ್ ಇರ್ತದೆ.